ಏಯ್, ಏನಕ್ಕೆ ಬಂದು ಕೆತ್ಕೊಂಬಂದಿರೋದು? ಹಾ?
ಏ, ಇದು ಆಟ ಆಡೋದು, ಪಟಾಕಿ ಹಬ್ಬಕ್ಕೆ ನಿನ್ ನಾನು.
ಅಯ್ಯೋ, ಇದು ನಿಜವಾದ ಬಂದೂಕೆ. ಎತ್ಕೊಂಡೋಗಿ ಒಳಗಿಕ್ ಹೋಗಿ. ಅಯ್ಯೋ, ಶೂಟ್ ಮಾಡುತ್ತೆ, ಪೊಲೀಸ್ ಸ್ಟೇಷನಾಗ ಹಾಕ್ತಿ, ಬೆಂಡೆತ್ತಾರೆ ಹೋಗಿ ನಿಂಕ.
ಏಯ್, ಓ ನೀನ. ಅಮ್ಮ, ಎದ್ದೇಳಮ್ಮ, ಮನೆಗೆ ಹೋಗೋಣ, ದೀಪಾವಳಿ ಹಬ್ಬ ಮಾಡೋಣ. ಮೊನ್ನೆ ಕೇಳಿದ್ರೆ ತಿತ್ತು ದೀಪಾವಳಿ ಮಾಡೋಣ ಅಂದೆ. ಈಗ ಬಂದುಕು ತಂದಿನಿ, ಎದ್ದೇಳಮ್ಮ. ಅಮ್ಮ, ಅಮ್ಮ.
ಒಟ್ನಾಗಿ ಗುಂಡು ಏನೋ ಒಂದು ಗತಿರ್ಸ್ತಾಳಮ್ಮ. ಲೇ, ಅವಳೆಲ್ಲ ಸಿಕ್ಕು ಸೌಡಿಯೇ ಸೌಡಿಯೇ.
ಅಮ್ಮ, ಎದ್ದೇಳಮ್ಮ, ಬಂದುಕು ಯಾಕಮ್ಮ ನೀನೆ, ಹಬ್ಬ ಮಾಡೋಣ. ಅಮ್ಮ, ಎದ್ದೇಳಮ್ಮ. ಇರು, ತೂತು ಮಾಡ್ತೀನಿ ಇರು. ಹ್ಞೂ, ತಡಿ ಮಾಡ್ಕೊಂತ ಇರು, ತೂತು ಮಾಡ್ತೀನಿ.
ಲೇ ಲೇ, ಸೌಡಿ ಸೌಡಿ, ಲೇ ಲೇ, ಏನೇ ಇದು? ಲೇ ಲೇ, ಸೌಡಿ.
ನಾನು ಹೇಳ್ತಾ ತಾನೆ, ಮೊನ್ನೆ ಹಬ್ಬ ಮಾರೋ ಅಂದ್ರೆ ಕಿತ್ತು ದೀಪಾವಳಿ ಮಾರೋಣ ಅಂತ ಹೇಳಿತಾನೆ. ನಡಿ ಹೋಣ. ಹಾ, ನಡಿ ಹೋಣ, ನಡಿ ಮನೆಗೆ ಹೋಣ, ನಡಿ. ಬಂದೂಕು ಯಾಕಮ್ಮ ನೀನ್ ನಾನು.
ಲೇ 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 ಲೇ, ಕೊಟ್ಬಿಡೋಗಿ. ಆ ಪೊಲೀಸರು ಏನೇ ಮಾಡ್ತಾವ್ರೆ? ಕಳಕಾಯಿ ತಿಂತವ್ರೇನೆ? ನೀನು ಬಂದು ಕೆತ್ಕೊಂಬಂದಿದ್ಯಲ್ಲೇ.
ಅಮ್ಮ, ಅಮ್ಮ.
ಲೇ, ಅವಳ ಪ್ರೇಮಿ, ಎದ್ದೇಳ ಮೇಲಕ್ಕೆ.
ಏಯ್ ಹುಡ್ಗಿ.
ಏನಲ್ಲ ಹುಡುಗ, ಏನ?
ತೆಗೆದು ಕಪಾಳ ಕೊಟ್ರೆ ನೋಡಿ, ಏನಕ್ಕೆ ಗನ್ ತಗೊಂಬಂದಿರೋದು?
ಲೇ, ಇದು ದೀಪಾವಳಿ ಗನ್ನ, ದೀಪಾವಳಿ ಹಬ್ಬಕ್ಕೆ ಪಟಾಕಿ ಡಮ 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 ಅನ್ನೋದು.
ಇದ್ರಲ್ಲಿ ಬುಲೆಟ್ ಇಲ್ಲ, ಸರಿ ಹೋಯ್ತು. ಇದ್ದಿದ್ರೆ ನೀವು ಇಷ್ಟು ಜನ ಸತ್ತೋಗ್ತಾ ಇದ್ರಿ.
ನಿನ್ ತಳ್ಕಾಯಿ ಓ ಲೇ, ಓ ನೀನ. ಕೊರ ನಾನು ಬೋನುಕು, ನಾನು ಬೋನುಕು ಕೊರ.
ಬೀಳ್ತವೆ ವದನಿಗೆ. ಏನ್ರಮ್ಮ, ಅಲ್ಲಿ ಜಲ್ಲಿ ಹೊಡಿಬೇಕು ಅಂತ ಹೇಳಿದ್ರು ತಾನೇ? ಯಾಕೆ ಇನ್ನೂ ಇಲ್ಲೇ ಕೂತ್ಕೊಂಡಿದ್ದೀರಾ? ಬಂದೇ ಇರಿ, ನಿಮ್ಗೆ ಹೇಳ್ತೀನಿ.
ಅಯ್ಯೋ, ಇವಳು ಬಾಯ್ಗ ಮೋನಾಗ ಬೋನುಕು ಚಿಕನ್ ಹೋಗ್ಬಿಟ್ನಲ್ಲಪ್ಪ. ಇವಳು ಮಾತಾ ಮುತ್ತೋಗ.
ಏ, ಎದ್ದೇಳ್ರಮ್ಮ, ಎದ್ದೇಳ್ರಿ. ಅಲ್ಲಿ ಜಲ್ಲಿ ಹೊಡಿಬೇಕು, ಗಿಡಗಳಿಗೆ ನೀರು ಹಾಕ್ಬೇಕು ಅಂತೆಲ್ಲ ಹೇಳ್ತಲ್ಲ, ಏನು ಕೆಲಸ ಮಾಡ್ತೀರಾ? ನಿದ್ದೆ ಮಾಡ್ತಾ ಇದ್ದೀರಾ?
ಏ, ಬೋನುಕು ಕೊರ ನನ್ನ.
ಏನಮ್ಮ, ನಿದ್ದೆ ಹೋಗಕ್ಕೂ ಬಿಡಲ್ಲ ನೀನು. ಏ, ಆ ಬ್ಯಾಗಾಗ ಅಷ್ಟೊಂದು ದುಡ್ಡ, ಅದನ್ನೆಲ್ಲ ಖರ್ಚು ಮಾಡು. ಅದಕ್ಕೆ ಹಂಗೆ ಬಡ್ಕೊಂತ ಇದೆಯಾ? ಹ್ಞೂ, ಅದೇ ಬ್ಯಾಗಾಗ ದುಡ್ಡು ದುಡ್ಡು, ಅದೇ ದಂಡಿಗೆ ಎಳ್ಸ್ಕೊಂಡು. ಎದ್ದೇಳೆ ಎದ್ದೇಳೆ, ಪೊಲೀಸರು ಬಂದವಳು, ಎದ್ದೇಳೆ. ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟೇನಮ್ಮ, ಕೊಟ್ಬಿಡೆ ಕಂಪ್ಲೇಂಟು.
ಎದ್ದೇಳಮ್ಮ ಮೇಲಕ್ಕೆ.
ಸಾರು, ಯಾಕೆ ಸಾರು?
ಸಾರು ಇಲ್ಲ, ಅನ್ನ ಇಲ್ಲ. ಹೋಗಲಿ, ಗಿಡಗಳಿಗೆ ನೀರು ಹಾಕ್ರಮ್ಮ, ಒಂದು ಸ್ವಲ್ಪ ಹೊತ್ತು ಜಲ್ಲಿ ಹೊಡೀರಮ್ಮ. ಆ ಜಲ್ಲಿ ಲೋಡ್ ತಂದು ಹಾಕೋರೆ, ನೀವು ಜಲ್ಲಿ ಹೊಡಿದ್ರಿ, ಇಲ್ಲಿ ಏನು ಮಾಡ್ತಾ ಇದ್ದೀರಾ?
ಅಯ್ಯೋ, ನಮ್ಗೆ ಜಲ್ಲಿ ಗಿಲ್ಲಿ ಹೊಡಿಯೋಕೆಲ್ಲ ಬರಲ್ಲಪ್ಪ ನಮ್ಕ. ಹ್ಞೂ, ಜಲ್ಲಿ ಎಲ್ಲ ಹೊಡಿಯಲ್ಲ ನಾವು.
ಸುಮ್ಮನೆ ಇರಬೇಕು, ಹೇಳಿದ ಕೆಲಸ ಮಾಡಬೇಕು. ಏ ಹುಡ್ಗಿ.
ಏನಲ್ಲ ಹುಡ್ಗ?
ಮಾತಾಡಬಾರ್ದು, ಬೀಳುತ್ತೇಟು. ಬೇಗ ಬೇಗ ಬನ್ರಿ.
ಅಮ್ಮ ನಡಿ, ನಾನು ನಿನ್ನ ನಿಧಾನವಾಗಿ ಗಿಡಗಳಿಗೆ ನೀರು ಹಾಕೋಣ ಬಾ. ನಾನು ಹಿಂದ್ಗಡೆ ಪೈಪ್ ಇಟ್ಕೊಂತೀನಿ, ನೀನು ಮುಂದ್ಗಡೆ ಗಿಡಗಳಿಗೆ ನೀರು ಹಾಕ್ ಬಾ. ಸಾರು, ನಾನು ಒಬ್ಳೆ ಗಿಡಗಳಿಗೆ ನೀರು ಹಾಕ್ತೀನಿ. ಬೇರೆಯವ್ರ ಕೈಲಿ ಜಲ್ಲಿ ಹೊಡಿಸ್ರಿ, ನನ್ನ ಕೈಲಿ ಜಲ್ಲಿ ಗಿಲ್ಲಿ ಹೊಡಿಯೋಕ್ಕಾಗಲ್ಲ.
ಬನ್ರಮ್ಮ.
ಅಯ್ಯೋ, ಇವನು ಮಾತಾ ಮುತ್ತೋಗ ಬೋನುಕು ಯಾಕನ್ ಹೋಗ್ಬಿಟ್ಟಲ್ಲ. ಹಾ, ಏನ್ ಮಾಡೋದು ಇವಾಗ? ಆಟ ಆಡಕ ಏನಿಲ್ಲ.
ಬನ್ರಮ್ಮ.
ಲೇ, ಜಲ್ಲಿ ಗಿಲ್ಲಿ ಹೊಡಿಯಕ್ ನಂಗೆ ಬರಲ್ಲಲೇ.
ಅಡುಗೆ ಎಲ್ಲ ಮಾಡಿರೋ ಪಾತ್ರೆಗಳೆಲ್ಲ ಅಲ್ಲಿ ಬಿದ್ದಿದೆ, ತೊಳಿ ಬನ್ರಿ. ತೊಳಿಬೇಕು, ಎಲ್ಲ ಕ್ಲೀನ್ ಮಾಡಬೇಕು. ಬಚ್ಚಲು, ಬಾತ್ರೂಮು ಎಲ್ಲ ಕ್ಲೀನ್ ಮಾಡಬೇಕು.
ಅಯ್ಯಪ್ಪ, ಬಾತ್ರೂಮ್ಗೆಲ್ಲ ತೊಳೆಯಲ್ಲ ಸಾರು ನಾವು. ಹ್ಞೂ, ನಮ್ಗೆ ಅವೆಲ್ಲ ತೊಳೆದು ರೂಢಿ ಇಲ್ಲ.
ನೀವಿರೋ ಜಾಗದಲ್ಲಿ ನಿಮ್ಮ ಸ್ವಚ್ಛತೆ ನೀವೇ ಕಾಪಾಡ್ಕೊಬೇಕಮ್ಮ, ಬೇರೆಯವ್ರು ಬರಲ್ಲ ಹೊರ್ಗಡೆಯವರು. ದಿನಕ್ಕೊಬ್ಬೊಬ್ರು ಬಚ್ಚಲು, ಬಾತ್ರೂಮು ಎಲ್ಲ ತೊಳಿಬೇಕು.
ನಾನ್ ತೊಳೆಯಲ್ಲ ಬಚ್ಚಲು ಬಾತ್ರೂಮ್ ಅಷ್ಟೇ.
ತೊಳಿಲ್ಲ ಅಂತಂದ್ರೆ ಮೇಡಮ್ ಬರ್ತಾರೆ.
ಎಲ್ಲಿದಿ ಪಯಣ ಯಾಯಿದೋ ಏನು ನಾದಿಡಿ ಆದಿಡೆ ತೊಳ್ಳಿಲು ತನ್ನಿತ ತನ್ನಿತ ಬರ್ತವೆ. ನೀನೆಲ್ಲೋ ನಾನಲ್ಲಿ ಈ ಜೀವ ನಿನ್ನಲ್ಲಿ ಅಂತ.
ನಡಿಯಮ್ಮ ನಡಿ, ಅಲ್ಲೇ ಗಿಡಕ್ಕೆ ನೀರು ಹಾಕೊಂಡು ನಡಿ ಮಗ್ನೆ.
ನಾನು ಬರಲ್ಲಮ್ಮ, ನಾಳೆ ನೀರು ಗಿಡ ಹಾಕೋದೆಲ್ಲ ಚಿಲ್ಲು. ಏನೋ ತೋರು ತಿನ್ನಕ. ಇಲ್ಲ ತಾತೋಡು, ನಾನು ಅಂಗಿಗೆ ಹೋಗಿ ಬರ್ತೀನಿ.
ನನ್ನ ಹತ್ರ ಎಲ್ಲೈತೆ ಕಾಸು? ಸರ್, ಇಲ್ಲಿ ಸರೋಜಮ್ಮ ಅನ್ನೋರು.
ಅಲ್ಲೇ ಎದುರುಗಡೆ ಸೆಲ್ಲಲ್ಲಿದ್ದಾರೆ ನೋಡ್ರಿ, 5 ನಿಮಿಷ ಮಾತಾಡ್ಕೊಂಡು ಬಂದ್ಬಿಡ್ಬೇಕು.
ಅಮ್ಮ, ನನ್ನಿಂದ ನಿಂಗೆ ಎಂಥ ಪರಿಸ್ಥಿತಿ ಬಂದ್ಬಿಡ್ತಮ್ಮ. ಏನು ಮಾಡ್ತೀಯಮ್ಮ, ನಮ್ಮ ಹೆಣ್ಮಕ್ಳು ನಾವೇ ಕಾಪಾಡ್ಕೊಬೇಕಲ್ಲ, ಬೇರೆಯವ್ರು ಬಂದು ಕಾಪಾಡ್ತಾರ? ಏನೋ ಮಾಡೋಕ್ಕೋದೆ ಏನೋ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ನನ್ನ ಹಣೆ ಬರ ನಾನು ಅನುಭವಿಸ್ತೀನಿ, ನೀನು ನೋವು ತಿನ್ಬೇಡಮ್ಮ. ಅಲ್ಲಮ್ಮ, ನಿನ್ನೆ ನಿಂಥ ಪರಿಸ್ಥಿತಿ ಒಳಗೆ ಬಿಟ್ಟು ನಾನು ಹೆಂಗಮ್ಮ ಖುಷಿಯಾಗಿರ್ಲಿ? ನೀನು ಜೈಲಿಗೆ ಬರ್ಬೇಕಂದ್ರೆ ನಾನೇ ಕಾರಣ ಆದ್ನಲ್ಲಮ್ಮ. ನನ್ನ ಜೀವನ ಹಾಳಾಗೋಗಿದ್ದು ಪರವಾಗಿಲ್ಲ, ನೀನು ಯಾಕಮ್ಮ ಇಂಥ ಕೆಲಸ ಮಾಡಿದೆ? ಎಂಥ ಮಾತು ಮಾತಾಡ್ತೀಯಮ್ಮ, ಹಂಗೆಲ್ಲ ಮಾತಾಡ್ಬಾರ್ದು. ಸುಮ್ಮನೆ ನಮ್ಮದೇನು ಎಲ್ಲ ಮುಗೀತು, ಇದ್ರೆ ಎಷ್ಟು ಹೋದ್ರೆ ಎಷ್ಟು, ನೀವು ಬದುಕಿ ಬಾಳ್ಬೇಕಾಗಿರೋ ನೀವು ಚೆನ್ನಾಗಿರ್ಬೇಕಮ್ಮ. ಅಳ್ಬೇಡ ಸುಮ್ಮನೆ, ಯಾಕೆ ಅಳ್ತಾ ಇರೋದು? ಅತ್ತೆ ನಿನ್ನೆಯಿಂದ ಊಟನೂ ತಿಂದಿಲ್ಲ. ಹತ್ತು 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 ಕಣ್ಣುಗಳೆಲ್ಲ ನೋಡಿ ಹೆಂಗಾಗ್ಬಿಟ್ಟವೆ, ಹೇಳದ್ ಮಾತೇ ಕೇಳ್ತಾ ಇಲ್ಲ ಅತ್ತೆ.
ಬೇಗ ಮಾತಾಡಿ ಬರ್ಬೇಕಮ್ಮ.
ನೋಡಮ್ಮ, ನನ್ನ ಬಗ್ಗೆ ಆಲೋಚನೆ ಮಾಡಬೇಡ ನೀನು, ನಿನ್ನ ಪಾಡಕ್ಕೆ ನೀನು ಆರಾಮಾಗಿರಮ್ಮ. ಯಾಕೆ ಆಲೋಚನೆ ಮಾಡ್ತಾ ಇರೋದು ನೀನು? ಅಳ್ಬೇಡ ಸುಮ್ಮನೆ ಇರು. ಅಲ್ಲಮ್ಮ, ನಿನ್ನೆ ನೀ ಕಷ್ಟ ಇಕ್ಬಿಟ್ಟು ಅಳ್ಬೇಡ ಅಂತಂದರೆ ನಾನು ಹೆಂಗಮ್ಮ ಇರಲಿ? ಹಾಂ ಅಜ್ಜಿ, ಪ್ರೇಮಕ್ಕ ಚೆನ್ನಾಗಿದ್ದೀರಾ? ಹ್ಞೂ, ಏನೋ ನೋಡಮ್ಮ ಇಷ್ಟು ಮಾತ್ರ ಇದ್ದೀರಿ. ಅಲ್ಲ, ಮಲ್ಲೇಶಿ ಅಷ್ಟು ಸಹಾಯ ಮಾಡಿದೆ, ನೀವ್ಯಾಕಿಂತ ಕೆಲಸ ಮಾಡಿಬಿಟ್ರಿ? ಏನೋ ಟೈಮ್ ಹೋಗಮ್ಮ, ನಮಗೂ ಇವಾಗ ತಿಳ್ಕೊಂಡ್ರೆ ಬೇಜಾರಾಗ್ತದೆ. ಅವ್ರ ಹತ್ರ ಎಲ್ಲ ಮಾತಾಡಬೇಡ ಬಮ್ಮ, ಅವ್ರು ಸರಿ ಇಲ್ಲ, ಕಚ್ಚಡ ಜನಗಳವರು. ನೀನು ಬಲ್ ಬತ್ವಾಗಿದ್ಯಾ? ಹ್ಞೂ ಅಮ್ಮ, ಓದ್ತೀನಿ ನಾನು, ಕಾರುಣ್ಯ ಹತ್ರ ಹೋಗಿ ಮಾತಾಡ್ತೀನಮ್ಮ. ನಿನ್ನ ಮನೆಗೆ ಕರ್ಕೊಂಡು ಹೋಗೋರ್ಗು ನನಗೆ ನೆಮ್ಮದಿ ಇಲ್ಲಮ್ಮ, ಕರ್ಕೊಂಡು ಹೋಗ್ಬೇಕು ನನ್ನ ಮನೆಗೆ ನಿನ್ನನ್ನು. ನನ್ನ ಹಣೆ ಬರ ಇದ್ದಂಗೆ ಆಗಲಿ ಬಿಡಮ್ಮ, ಏನು ಮಾಡೋಕ್ಕತ್ತೈತೆ.
ಬನ್ರಮ್ಮ, ಸಾಕು ಬನ್ರಿ, ಸಾಕು. ಜಾಸ್ತಿ ಹೊತ್ತು ವಿಚಾರಣೆ ಕೈದಿ ಹತ್ರ ಮಾತಾಡಂಗಿಲ್ಲ, ಬನ್ರಿ.
ಸರಿನಮ್ಮ, ಓದ್ತೀನಿ ನಾನು, ಊರಿಗೆ ಹೋಗಿ ಕಾರುಣ್ಯ ಹತ್ರ ಮಾತಾಡ್ತೀನಿ. ಸರಿನಮ್ಮ.
ಕಾಸುಗಳು ಅಡ್ಜಸ್ಟ್ ಆತ್ವಿನಾ? ಇಲ್ಲಣೋ, ಯಾರ ಕೇಳಿದೆ, ಯಾರ ಹತ್ರ ಕಾಸುಗಳು ಅಡ್ಜಸ್ಟ್ ಆಗಿಲ್ಲ. ಇದ್ರೂ ಕೊಡ್ತಾರೆ ಅಣ್ಣ. ನಂಗೂ ಏನು ಮಾಡ್ಬೇಕಂತ ದಿಕ್ಕೆ ತೋರಿಸ್ತಾ ಇಲ್ಲಣ್ಣ. ಯಾರನ್ನಪ್ಪ ಕೇಳೋದು? ಯಾರೋ ಕೊಡ್ತಾರೆ ಈಗಿನ ಕಾಲದಾಗೆ? ನಮ್ಗೇನು ಕೆಲಸ ಇಲ್ಲ, ಕಾರ್ಯ ಇಲ್ಲ. ತೋಟದಾಗ ನೋಡಿದ್ರೆ ನೀರಿಲ್ಲ, ಏನೂ ಇಲ್ಲ. ಹಾಂ,
ಯಾವಾಗ ಬಂದ್ರಿ ಇಬ್ರು?
ಎಲ್ಲೋಗಿದ್ದೆ?
ಅಲ್ಲಿ ಸುಮ್ಮನೆ ಹಿಂಗೆ ಹೋಗಿದ್ನಿ. ಇವನು ರಘು ಬಂದಿದ್ನಾ?
ಏನಂತೆ?
ಯಾವುದೋ 1 ಕೋಟಿ ದುಡ್ಡು ಬರ್ತದಮ್ಮ, ಈ ಅವಕಾಶನ ಕಳ್ಕೊಂಬಾರ್ದು, ಲಕ್ಷ್ಮಿ ಮನೆ ಬಾಗ್ಲಿಗೆ ಬಂದವಳೆ ಏನೇನೋ ಹೇಳದ್ನಪ್ಪ. ಏನಂತ ಹೇಳು ಅಂದರೆ ಅಪ್ಪನೂ ಚಿಕ್ಕಪ್ಪನ ಬರಲಿ, ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳದ್ನಪ್ಪ. ನಂಗೇನೋ ಒಂದು ಅರ್ಥ ಆಗಿಲ್ಲ.
1 ಕೋಟಿ ದುಡ್ಡು? ಓಹೋ, ಇದೇನತ್ಗೆ ಹಂಗೆ ಹೇಳ್ತಾ ಇದೆಯಾ?
ಹೂನಪ್ಪ, 1 ಕೋಟಿ ದುಡ್ಡಂತೆ.
ಎಲ್ಲಿಂದು ಏನಂತೆ ಸರಿಯಾಗಿ ವಿಚಾರಿಸ್ಕೊಳಕ್ಕಾಗಿಲ್ಲ.
ಅವ್ನು ಕೇಳಿದಕ್ಕೆ ನೀವು ಬರಲಿ ಹೇಳ್ತೀನಿ ಅಂತ ಹೇಳಿದ್ನ.
ಆಗ ಅಪ್ಪನು ಬಂದವನೇ?
ಹ್ಞೂ ಬಂದವ್ರೆ ಬಾರ.
ಏನೋ ರಘು, ಏನೋ 1 ಕೋಟಿ ದುಡ್ಡು ಅಂತ ಹೇಳ್ತಂತೆ. ಹ್ಞೂ ಚಿಕ್ಕಪ್ಪ, ಇವಾಗ ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಾಚ್ಕೊಬೋದು. ಏನಪ್ಪ ಅಂಥದ್ದು? ಇವಾಗ ಅದೃಷ್ಟ ಲಕ್ಷ್ಮಿ ನಿಮ್ಮ ಹತ್ರ ತಾಂಡವಾಡ್ತಾವಳೆ. ಹ್ಞೂ, ಇಂಥ ಟೈಮಾಗ ನೀವು ಉಪಯೋಗಿಸ್ಕೊಬೇಕು. ಉಪಯೋಗಿಸ್ಕೊಂಡಿಲ್ಲ ಅಂತಂದ್ರೆ ಇನ್ಯಾವತ್ತೂ ನಿಮ್ಗೆ ಸಿಕ್ಕಲ್ಲ. ಲೈ, ಅದೇನೋ ಸರಿಯಾಗಿ ಹೇಳ, ನಿನ್ ಕಂತೆ ಪುರಾಣ ಬಿಟ್ಟು.
ಇವಾಗ ಸರೋಜಮ್ಮನು ಅರೆಸ್ಟ್ ಆಗೋಳೆ, ಆಯಮ್ಮನ್ನ ಬಿಡಿಸ್ಬೇಕು ಅಂತ ಪ್ರಯತ್ನ ಪಡ್ತಾಳೆ ನಮ್ಮ ಕಾರುಣ್ಯ. ಇವಾಗ ಎಲ್ಲನೂ ಸಾಕ್ಷಿಗಳು ಸರೋಜಮ್ಮನ ವಿರುದ್ಧವಾಗಿ ಅವೆ. ಇವಾಗ ನಮ್ಮ ಮಾವನ್ಗೂ ಬೇಜಾರಾಗ್ಬಿಟ್ಟೈತೆ ಆಯಮ್ಮನ ಜೈಲಾಗಿರೋದಕ್ಕೆ. ಇದೇ ಒಂದು ನೆಪ, ನಾವು ಕೇಸ್ ವಾಪಸ್ ತಗೊಂತೀರಿ, ನಾವು ಕೇಳಿದಷ್ಟು ದುಡ್ಡು ಕೊಡ್ರಿ ಅಂತ ನೀವು ಕೇಳಬೇಕು. ಹೌದಲ್ಲೇ, ನಾವು ಒಳ್ಳೆ ಪ್ಲ್ಯಾನ್ ಹೇಳ್ದಲ್ಲ. ಹಾಂ, ಇವಾಗಂತೂ ನಮ್ಗೆ ಕಾಸು ಇಂಪಾರ್ಟೆಂಟ್ ಆಗ್ಬಿಟ್ಟದಪ್ಪ. ಹ್ಞೂ, ಅವ್ರ ಹತ್ರ ಅಷ್ಟೋ ಇಷ್ಟೋ ಕಾಸು ಇಸ್ಕೊಂಬಿಟ್ಟು ತೋಟದಾಗ ಬೋರ್ ಹಾಕ್ಸ್ಕೊಂಡು ನಾನು ಜೋರಾಗಿ ಒಂದು ಹೋಟ್ಲಿಕ್ಕೊಂಬಿಡ್ತೀನಿ. ಐ, ನಾನು ಅನ್ಕೊಂಡೆ ನೀನೇನೋ ಹೇಳೋಗೆ ಏನೋ ತಳ್ಳೆನೇ ಕೆಲಸ ಮಾಡ್ತೀಯ ಅಂತ ಬಾಯಿ ಮುಚ್ಕೊಂಡು ಹೋಗ. ಏನು ಅಲ್ಲಿಗೆ ಅವ್ನ ಸಾವಿಗೆ ನ್ಯಾಯನೇ ಸಿಗೋದು ಬೇಡ. ಹಾಂ, ಅವ್ನ ಸಾವನ್ನ ನಾವು ಇದು ಮಾಡ್ಕೊಂಡು ಅವ್ರ ಹತ್ರ ದುಡ್ಡು ಇಸ್ಕೊಬೇಕಾ? ಹೋಗ, ಅಮ್ಮನ ಶಿಕ್ಷೆ ಆಗಲಿ ಮಾಡಿದ ತಪ್ಪಿಗೆ. ನಾವು ನೀನು ಸುಮ್ಮನೆ ಇರೋಣ ನೀನು. ಅವಳು ಹೋಗೋಳು ಹೋದ್ಲು, ಅವನು ಹೋಗೋನು ಹೋದ್ನು, ನಾವು ಇರೋರು ಯಾಕಣ್ಣ ಕಷ್ಟಪಡಬೇಕು? ಅವ್ರ ಹೆಸರು ಹೇಳ್ಕೊಂಡು ನಾನು ಜೀವನ ಮಾಡೋಣ? ಹಾಂ, ಬಾಯಿ ಮುಚ್ಚ, ಮುಚ್ಚಬೇಕು ಬಾಯಿ. ನಾವು ಇವಾಗ ಬಸ್ಸುಗಳು ಲಾರಿಗಳು ಅವೆಲ್ಲ ಗುದ್ದುತ್ತಾರಲ್ಲ, ಆಕ್ಸಿಡೆಂಟ್ ಆಗ್ತದಲ್ಲ, ಅವ್ರು ಸತ್ತೋತಾರಲ್ಲ, ಅವಾಗ 20 ಲಕ್ಷ 18 ಲಕ್ಷ ದುಡ್ಡು ಕೊಡ್ತಾರೆ. ಇವಾಗ ಅದನ್ನ ಇಸ್ಕೊಂಡು ಜೀವನ ಮಾಡಲ್ಲ. ಹಂಗೆ ಇದೂನು. ಏ, ಆಕ್ಸಿಡೆಂಟ್ ಅನ್ನೋದು ಆಕಸ್ಮಿಕವಾಗಿ ಆಗೋದು, ಅದಕ್ಕೆ ಯಾರು ಏನೂ ಮಾಡೋಕ್ಕಾಗಲ್ಲ. ಇದು ಈ ಅಮ್ಮನ್ ಬೇಕಾಗಿ ಅವನ್ನ ಕೊಲೆ ಮಾಡ್ತಿರೋದು. ಇವಾಗ ಆ ಅಮ್ಮನ ಶಿಕ್ಷೆ ಆಗೋ ಟೈಮು, ಎಲ್ಲ ಸಾಕ್ಷಿಗಳು ಆ ಅಮ್ಮನ ವಿರುದ್ಧವಾಗಿ ಅವೆ. ಶಿಕ್ಷೆ ಆಗಲಿ, ಬಾಯಿ ಮುಚ್ಚ ನೀನು. ಏನೋ ಮಾತಾಡ್ತಾ ಇದೀಯ ನೀನು? ನಾವು ಹೋಗೋಣ, ನಿನ್ನ ಕತೆ ಕೇಳ್ಕೊಂಡಿದ್ರೆ ಅಷ್ಟೇನಾ? ನಾವು ಜೀವನ ಮುಂದಕ್ಕೆ ಹೋಗಲ್ಲ, ಹಂಗೆ ಸಾಯ್ಬೇಕಾಗ್ತೈತೆ. ನನ್ನ ದಿನ ಅಡ್ಗೆ ಕೆಲಸ ಮಾಡ್ಕೊಂಡು ನೀನು ಅಲ್ಲಿ ಇಲ್ಲಿ ಕೂತ್ಕೊಂಡು ಕಾಲಾಕ್ಬೇಕಾಗ್ತೈತೆ. ಓವರ್ ಹೋದ್ರ ಅವರು, ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ 2 ದಿವಸದಿಂದ ಜೈಲಾಗ ಅವಳಲ್ಲ, ಅವಮಾನ ಆಗತ್ತಲ್ಲ, ಸಾಕು ಬಿಡು. ಲೇ ರಘು, ನೀ ಮಾತಾಡ, ಹೋಗಿ ಮಾತಾಡ, ನೀನೇ ಮಧ್ಯವರ್ತಿ. ನಾವು ಕೇಸ್ ವಾಪಸ್ ತಗೊಂತೀರ, 1.5 ಕೋಟಿ ಕೇಳ ನೋಡೋಣ ಅದೆಷ್ಟು ಕೊಡ್ತಾರ. ಲೇ, ಬಾಯ್ ಮುಚ್ಕೊಂಡು ನೀನು ಇಲ್ಲಿಂದ ಹೋಗೋ. ಅಲ್ಲಪ್ಪ, ಅವ್ನು ರಾಕೇಶ್ನ ಸಾಯನೋ ಏನೋ ಸತ್ತೋದ್ನು, ಅವ್ನ ಸಾವಿಗೆ ಯಾವುದೋ ಒಂದು ನೆಪ ಅಷ್ಟೇ. ಅವ್ನ ಆಯುಷ್ ಮುಗ್ದಿತ್ತು, ಹೋದ್ನು. ಇವಾಗ ನಾವಿರೋರಾದ್ರೂ ನೆಮ್ಮದಿಯಾಗಿರ್ಬೇಕು ತಾನೇ? ಯಾವಾಗಲೂ ಇದೇ ಕಷ್ಟಪಟ್ಕೊಂಡಿರ್ತೀರೇನಪ್ಪ? ಹಲೋ, 4 ಜನ ಮಕ್ಕಳಿಗ ತಿಳುವಳಿಕೆ ಹೇಳೋ ನೀನು ಯಾಕೋ ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಹಾಂ, ಅಲ್ಲಪ್ಪ, ಇರೋ ವಿಷಯನ ಅಲ್ಲೇನಪ್ಪ ಹೇಳ್ತಾ ಇರೋದು ನಾನು? ಬದುಕೋದಾರಿ ಹೇಳಿದ್ರೆ ನೋಡಿ ಹಿಂಗೆ ಮಾತಾಡ್ತೀಯ ನೀನು. ಅವನು ಹೋಗೋನೇನೋ ಹೋದ್ನು, ನಾವು ಇರೋರನ್ನ ನೆಮ್ಮದಿಯಾಗಿರ್ಬೇಕು ತಾನೇ? ನಿನಗೂ ಮಾಡೋಕ್ಕೆ ಕೆಲಸ ಇಲ್ದಿರ ಆಯಪ್ಪನು ಹೋಟ್ಲಾಗ್ತಾ ಇದ್ದೀನಿ, ಅವ್ರ ಹತ್ರ ಇವ್ರ ಹತ್ರ ಕಾಸು ಕೇಳ್ಕೊಂಡು ಓಡಾಡ್ತಾವನೆ. ಏನೋ ಒಂದು ಜೀವನ ಮಾಡ್ಕೊಂಡು ಆರಾಮಾಗಿರೋಣ ಅಂದ್ರೆ ನೀವೇನು ಮಾಡ್ತಾ ಇರೋದು? ಇವಾಗ ನಾವು ಕಂಪ್ಲೇಂಟ್ ವಾಪಸ್ ತಗೊಂತೀರಿ, ನೀವು ದುಡ್ಡು ಕೊಟ್ರಿ ಅಂತ ಕೇಳಿ ಸೆಟಲ್ಮೆಂಟ್ ಮಾಡ್ಕೊಂಡ್ರೆ ಮುಗೀತು.
ರಘು, ಇದು ಯಾಕೋ ಸರಿ ಇಲ್ಲ ಅನಿಸ್ತೈತ್ವಾ. ಯಾಕೋ ನಂಗೆ ಮನ್ಸಿಗೆ ಸಮಾಧಾನ ಇಲ್ಲ ರಘು, ಬೇಡ.
ಅದಕ್ಕೆ ಹಂಗಾದ್ರೆ ಕೊಡು, ಒಂದು 20,000 30,000 ದುಡ್ಡು ಕೊಡು, ನಾನು ಹೋಟ್ಲು ಶುರು ಮಾಡ್ತೀನಿ, ಆಮೇಲೆ ಬೇಕಾದ್ರೆ ಕೊಡ್ತೀನಿ.
ಓ, ನೀನು ಇಷ್ಟೆಲ್ಲ ಒದ್ಲಾಡ್ತಾ ಇದ್ರೆ ನಾನು ನೋಡ್ಕೊಂಡು ಸುಮ್ಮನೆ ಇರ್ತಾ ಇದ್ನಾ? ಹಾಂ.
ಮತ್ತೆ ಬಾಯಿ ಮುಚ್ಕೊಂಡಿರ್ಬೇಕು, ಅವ್ನು ನನ್ನ ಮಗನು, ಆಯಿತಾ? ಕಪಾಳಕ್ಕೆ ಕೊಟ್ಟಿದ್ದೀನಂದರೆ ಬಾಯಾಗಿರೋ ಹಲ್ಲುಗಳೆಲ್ಲ ಉದ್ರೋಗ್ಬಿಡ್ಬೇಕು. ನಿನ್ನ ಮಗನಾದ್ರೇನು ನನ್ನ ಮಗನಾದ್ರೇನು, ನ್ಯಾಯ ನ್ಯಾಯನೇ. ಅಣ್ಣ, ನೀನೇನಾದರೂ ಮಾಡ್ಕೊ, ನಾನಂತೂ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದೀನಿ. ಲೈ ರಘು, ಮಾತಾಡ್ತೀಯನಾ? ಮಾತಾಡಗು. ಬೇಡ ನೋಡ, ತಂದೆಯಾಗಿ ಇಂಥ ಕೆಲಸ ಮಾಡಬಾರ್ದು ನೀನು. ತಂದೆಯಾಗಿ ಇಂಥ ಕೆಲಸ ಮಾಡಬಾರ್ದು ಸರಿನೇ. ಹೋಗೋನು ಹೋದ್ನು, ಅವಳು ಹೋಗೋಳು ಹೋದ್ಲು. ಇವಾಗ ನನ್ನ ಪರಿಸ್ಥಿತಿ ಹೇಳು, ನಂಗೆ ಯಾರ ಹತ್ರ ಇವಾಗ ಒಂದು ಹೋಟ್ಲು ಮಾಡ್ಬೇಕಂತ ತಿರುಗ್ತಾ ಇದ್ದೀನಿ ನಾನು.
ರಘು, ಮಾತಾಡೋಗ ಮಾತಾಡೋಗ ನೀನು. ಸರಿ ಚಿಕ್ಕಪ್ಪ, ಕಾರುಣ್ಯ ಹತ್ರ ಮಾತಾಡ್ಬಿಟ್ಟು ಮಾತಾಡ್ತೀನಿ ನಾನು. ನನಗೇನೋ ಇದು ಸರಿ ಅನಿಸ್ತಾ ಇಲ್ಲಪ್ಪ ರಾಜಾ. ಸರಿ ಅನಿಸ್ತಾ ಇಲ್ಲ ಅಂತಂದರೆ ಯಾರೂ ನಮ್ಗೆ ಸಹಾಯ ಮಾಡೋರಿಲ್ಲಣ್ಣ. ಏನೂ ಮಾಡೋಕ್ಕಾಗಲ್ಲ. ನನ್ನ ಮಗನ ಹೆಸ್ರು ಹೇಳ್ಕೊಂಡು ನಾನು ಜೀವನ ಮಾಡ್ಕೊತೀನಿ. ನನ್ನ ಮಗನಿಂದ ಯಾವುದೋ ನಂಗೊಂದು ನೆರಳು ಕೂಡ ಮರ ಆಗಲಿ ಬಿಡು. ನಾನು ಜೀವನ ಮಾಡ್ಬೇಕಣ್ಣ, ನಂಗೆ ಜೀವನ ಕಷ್ಟ ಅದೇ. ಅಷ್ಟು ದುಡ್ಡು ಬಂದರೆ ತೋಟದಾಗ ಬೋರ್ ಹಾಕ್ಸ್ಬೋದು, ಹಾಂ, ನಾನು ಹೋಟ್ಲು ಮಾಡ್ಕೊಬೋದು. ಹಲೋ, ನೀನು ಹೇಳಿದ ತಕ್ಷಣ ಶಾನ್ಭೋಗ್ರು ಕೊಟ್ಬಿಡ್ತಾರೆ ನಾ ದುಡ್ಡು? ಕೇಸ್ ವಾಪಸ್ ತಗೊಂತ ಇದ್ದೀನಿ, ನಮ್ಗೆ ದುಡ್ಡು ಕೊಡು ಅಂತಂದರೆ ಒಪ್ಬಿಡ್ತಾರಾ? ಆ ಅಪ್ಪನ ಯಾವಾಗಲೂ ನ್ಯಾಯ ನೀತಿ ಅಂತ ಓಡಾಡೋಣ, ಅನ್ಭೋಗ್ಸ್ಬಿಟ್ಟು ಬರಲಿ ಹೋಗು ಶಿಕ್ಷೆ ಅಂತ ಹೇಳಿದ್ರೆ ಏನು ಮಾಡ್ತೀಯಾ? ಏನು ಮಾಡ್ತೀಯೋ?
ನೀನು ಹೇಳ್ತಾ ಇರೋದೇನೋ ನಿಜ ಅನ್ಸ್ತದಪ್ಪ ನಂಗೆ. ಚಾನ್ಬೋಗ್ರು ಒಪ್ಪೋರಲ್ಲೋ ನೋಡು, ಕರೆಕ್ಟಾಗಿ ಮಾತಾಡ್ದೆ ನೋಡು. ಅಯ್ಯಪ್ಪ ನ್ಯಾಯ ನೀತಿ ಅಂದ್ರೆ ಪ್ರಾಣನೇ ಕೊಡ್ತಾನೆ. ತಪ್ಪು ಮಾಡೋಳೆ ಅನ್ಭೋಗಿಸ್ತಾಳೆ ಅಂತಂದ್ರೆ ಏನು ಮಾಡ್ತೀಯ ರಾಜ ನೀನು? ಹಾಂ, ಮುಂದುವರಿಯುವುದು.